ಸ್ನೇಹಿತರೆ ತುಂಬಿ ಹರಿದ ತುಂಗಭದ್ರೆ ನಾನೀಗ ನಿಮ್ಗೆ ತೋರ್ಸ್ತಾ ಸ್ಥಳ ಅಂಜನಾದ್ರಿ ಬೆಟ್ಟ ಕೋದಂಡ ರಾಮ ದೇವಾಲಯದ ಮುಂದೆ ನಿಂತು ನೋಡಿದರೆ ನಮಗೆ ಅಂಜನಾದ್ರಿ ಬೆಟ್ಟ ಕಾಣಿಸ್ತದೆ ಈ ಅಂಜನಾದ್ರಿ ಬೆಟ್ಟ ಕೋದಂಡ ದೇವಾಲಯದ ಮುಂದಿನ ಭಾಗದಿಂದ ನಾನು ಶೂಟ್ ಮಾಡ್ತಾ ಇದ್ದೀನಿ ಇಲ್ಲಿ ತುಂಗಭದ್ರ ನದಿ ಹರಿತಾ ಇರೋದ್ರಿಂದ ತುಂಬ ಹರಿತಾಯಿತು ತುಂಬಿರೋದ್ರಿಂದ ಈ ಕೋದಂಡ ರಾಮ ದೇವಾಲಯದ ಎಲ್ಲ ಭಾಗಗಳು ಮುಂದೆ ನೋಡಿ ನಾನು ತೋರಿಸ್ತಾ ಇದ್ದೀನಿ ಇದು ಋಷಿಮುಖಪುರ ದೇವಾಲಯದ ಮುಂದೆ ಒಂದು ಆಲದ ಮರ ಇದೆ ಅರಳಿ ಮರ ಇದೆ ಈ ಆಲದ ಮರದ ಕಡೆಯಿಂದ ನಮಗೀಗ ಒಂದು ಸುಂದರವಾಗಿರ್ತಕ್ಕಂಥ ಒಂದು ದೇವಾಲಯವನ್ನು ನಾವು ನೋಡ್ತಾ ಇದ್ದೀವಿ ಈಗ ಕೋದಂಡ ಕೋದಂಡರಾಮ ದೇವಾಲಯ ಕೋದಂಡರಾಮ ದೇವಾಲಯದ ಮುಂದಿರುವಂಥ ಆದುಗಟ್ಟೆ ಮತ್ತು ದೀಪಸ್ತಂಭ ಇದು ಮುಳಿಗೋಗಿದೆ ನೋಡ್ರಿ ನಿನ್ನೆ ರಾತ್ರಿ ಈ ಕೋದಂಡರಾಮ ದೇವಾಲಯದ ಭಾಗದ ಮುಂದಿನ ಬೇಸ್ ಮಟ್ಟಕ್ಕೆ ನೀರು ಹೋಗಿತ್ತಂತೆ ಈಗ ನೀರು ಕಡಿಮೆ ಆಗಿರೋದ್ರಿಂದ ಈ ಕೋದಂಡರಾಮ ದೇವಾಲಯವನ್ನು ಈಗ ಸ್ವಲ್ಪ ಕೊಂಚ ತುಂಗಭದ್ರೆ ರಿಲೀಫ್ ಮಾಡಿಬಿಟ್ಟಿದ್ದಾಳೆ ಈಗ ನೋಡ್ರಿ ನಾನು ತೋರಿಸ್ತಾ ಇರ್ತಕ್ಕಂಥದ್ದು ಕೋದಂಡರಾಮ ದೇವಾಲಯ ಅದರ ಪಕ್ಕದಲ್ಲಿರ್ತಕ್ಕಂತಹ ಮಂಟಪಗಳು ಸಂಪೂರ್ಣ ಮಂಟಪಗಳು ಮುಳುಗಿ ಹೋಗಿವೆ ನೋಡಿ ತುಂಗಭದ್ರ ನದಿ ನದಿ ತುಂಬಿ ಹರಿತಾ ಇದೆ ಎಷ್ಟು ರಭಸವಾಗಿದೆ ಹರಿತಾ ಇದೆ ಅಂದರೆ ಅಲ್ಲಿರ್ತಕ್ಕಂಥ ಯಾವುದೇ ವಸ್ತುಗಳು ಸಹ ಆ ನೀರಿನಲ್ಲಿ ನಿಲ್ತಾ ಇಲ್ಲ ಕೊಚ್ಚಿ ಹೋಗ್ತಾ ಇದೆ ಇಲ್ಲಿ ಈ ನದಿಯಲ್ಲಿ ದೊಡ್ಡ ದೊಡ್ಡ ಬಂಡೆಗಳಿವೆ ಆ ಬಂಡೆಗಳೆಲ್ಲ ಮುಳುಗಿ ಹೋಗಿಲ್ಲ ನೋಡಿ ಎಲ್ಲ ಮುಳುಗಿ ಯಾವೂ ಕಾಣಿಸ್ತಾ ಇಲ್ಲ ಕೋದಂಡರಾಮ ದೇವಾಲಯದ ಮುಂದೆ ಸಾಕಷ್ಟು ಬಂಡೆಗಳಿತ್ತು ಇದು ಒಂದು ಕಟ್ಟೆ ಇತ್ತು கட்டெனச முது ஆலு மரம் ஆலது மரத ஒன்று சுமார்க்க ஐது அடி ஹத்த நீர் வந்து ஆவது ஐது அடி ஹத்திபேலியில் முடிவு தோஸ்து ஆல்தர அது ஹிந்திர் ஊஷிமுக பர்வ அது ಕೋದಂಡರಾಮ ದೇವಾಲಯದ ಮುಂದಿನ ದೀಪಸ್ತಂಭ ಮತ್ತು ಪಾದಗಟ್ಟಿದೆ ನೋಡಿ ಭಾಗ ಮುಳುಗಿ ಆ ಪಾದಕ್ಕೆ ನೀರು ನಿನ್ನೆ ಪಾದವನ್ನು ಮುಳುಗಿಸಿ ನೀರು ಪಾದವನ್ನು ಸ್ಪರ್ಶ ಮಾಡಿತ್ತು ತುರ್ಗಾಭದ್ರೆ ಇವತ್ತು ಸ್ವಲ್ಪ ಕೊಂಚ ಕರುಣೆಕೋರಿದ್ರಿಂದ ಪಾದ ಕೋದಂಡರಾಮನ ಪಾದಗಳು ಸ್ವಲ್ಪ ನಮಗೆ ಕಿಣ್ಣಿಗೆ ಕಾಣುವಂಥ ಒಂದು ಸಂದರ್ಭವನ್ನು ಒದಗಿಸ್ಕೊಟ್ಟಿದ್ದು ತುಂಗಾಭದ್ರೆ ನಮ್ಮ ತೋರ್ತಾ ಇರ್ತಕ್ಕಂಥದ್ದೆಲ್ಲ ಇದು ಕೋದಂಡರಾಮ ದೇವಾಲಯ ಕೋದಂಡರಾಮ ದೇವಾಲಯ ಮಳೆಗಾಲದಲ್ಲಿ ಕೋದಂಡರಾಮ ದೇವಾಲಯ ಮೈದುಂಬಿ ಹರಿತಿರುವ ಕರಿತಿರುವಾಗ ತುಂಗಭದ್ರೆಯಿಂದ ಸ್ಪರ್ಶಿಸಿ ಇದು ಬಹಳ ಮನೋಭವಾಗಿ ಕಾಣುತ್ತೆ ನಮ್ಮ ತೋರಿಸ್ತಾ ಇರೋದು ಈಗ ಕೋದಂಡರಾಮ ದೇವಾಲಯ ನೋಡ್ರಿ ನಿಮ್ಗೆ ಕಣ್ಣಿ ಕಾಣ್ತಾ ಇರೋದೇ ಕೋದಂಡರಾಮ ನಿಮ್ಗೆ ಕಣ್ಣು ಕಾಣ್ತಾ ಇರೋದೆ ಕದಂಡರಾಮ ಈ ಕೋದಂಡರಾಮನ ಪಾದಕ್ಕೆ ಸ್ಪರ್ಶ ಮಾಡಿ ತುಂಗಭದ್ರೆ ಆಮೇಲೆ ವಾಪಾಸ ಹೋಗ್ತಾರೆ ಅನ್ನುವಂತ ಒಂದು ಪ್ರತೀತ ಇಲ್ಲಿಯ ಜನರಿಗೆ ಇಲ್ಲಿಯ ಪುರೋಹಿತರಿಗೆ ಇಲ್ಲಿಯ ವರ್ಕರ್ ಇದೆ ಅವ್ರು ಹೇಳ್ತಾರೆ ವರ್ಕರು ಸರ್ ನೀರು ಇಲ್ಲಿವರೆಗೆ ಬರುತ್ತೆ ಇಲ್ಲಿವರೆಗೆ ಬರುತ್ತೆ ಅಂದ್ರೆ ನಮ್ಮ ಕೋದಂಡರಾಮನ ಪಾದವನ್ನು ಸ್ಪರ್ಶ ಮಾಡಿ ವಾಪಾಸ್ ಹೋಗ್ತಾ ಇದ್ದಾರೆ ಇಲ್ಲಿ ನಮ್ಮ ಒಬ್ಬ ಈ ಕೋದಂಡರಾಮ ದೇವಾಲಯದ ಒಂದು ಇವರಿದ್ದಾರೆ ಇಲ್ಲಿ ಇಲ್ಲಿ ಕೆಲಸಗಾರ ಕೆಲಸಗಾರಿದ್ದಾರೆ

ನಾನ್ ಹಾಕೊಂಡು ಹೋಗ್ತೀನಿ ಅಂದ್ರೆ ಸುಮ್ನೆ ರಾಮನ ಪಾದವನ್ನು ಸ್ಪರ್ಶ ಮಾಡ್ತಾರೆ ಅಂದ್ರೆ ಅರ್ಧ ಭಾಗವನ್ನ ರಾಮನ ಅರ್ಧ ಭಾಗವನ್ನು ಕಟ್ಕೊಳ್ತಾ ಹೌದಾ ಧನ್ಯವಾದಗಳು ಸಮ್ಮಸ್ರು ನೋಡಿ ತಿರುಮಲೇಶ್ವರ ಅವರು ನಮಗೆ ಒಂದು ಒಳ್ಳೆ ಮಾಹಿತಿಯನ್ನು ಕೊಡ್ ಕೊಡ್ತಾ ಇದ್ರು ಈ ಕೋದಂಡರಾಮ ದೇವಾಲಯ ಸುಮಾರು ಭಾಗವು ಮುಳುಗೋಗ್ತಾರೆ ಅಂದ್ರೆ ಕೋದಂಡರಾಮನ ಮೂರ್ತಿಯು ಸಹ ಅರ್ಧ ಭಾಗ ನ್ಯೂಸ್ನಲ್ಲಿ ಮುಳುಗ್ತಾ ಇದೆ ಅನ್ನುವಂಥದ್ದನ್ನ ಇವತ್ತು ನಮಗೆ ಈ ಅಲ್ಲಿಯ ಒಬ್ಬ ನೌಕ ನೌಕಾ ತಿರುಮಲ ಅನ್ನುವಂಥವರು ಈ ವಿಷಯವನ್ನು ನಮಗೆ ಮಾರಾಟ ಮಾಡಿ ಹೇಳ್ತೇನೆ ಹಾಗಾಗಿ ನೋಡಿ ಇಲ್ಲಿ ಕೋದಂಡರಾಮ ದೇವಾಲಯದ ಪಕ್ಕದಲ್ಲಿರುವಂಥ ಮಂಟಪಗಳು ಅಲ್ಲಿ ಮೇಲೆ ಯಂತ್ರೋದ್ಧಾರಕ ಆಂಜನೇಯ ಸ್ವಾಮಿ ಹಳಸ ಕಾಣಿಸ್ತಾ ಇದೆ ಅಲ್ಲಿ ಆ ಯಂತ್ರೋದ್ಧಾರಕ ಸ್ವಾಮಿ ಆಂಜನೇಯ ಸ್ವಾಮಿಯ ಮುಂಭಾಗದಲ್ಲಿರುವಂಥ ಒಂದು ಸಾಲು ಮಂಟಪಗಳು ಈ ಸಾಲು ಮಂಟಪಗಳು ಎಲ್ಲವೂ ನೀರಿನಲ್ಲಿ ಮುಳುಗಿವೆ ನೋಡಿ ವಿಶಾಲವಾದ ಪ್ರದೇಶವನ್ನು ತುಂಗಭದ್ರೆ ತನ್ನ ಮಡಿಲಲ್ಲಿ ಹಾಕಿಕೊಂಡು ನನ್ನ ಹತ್ರ ಇರುವಂತ ಎಲ್ಲ ವಸ್ತುಗಳನ್ನ ತನ್ನ ಮಡಿಲಲ್ಲಿ ಹಾಕಿಕೊಂಡು ತಗೊಂಡೋಗ್ತಾರೆ ನೋಡಿ ಇದು ಋಷಿಮುಖ ಪರ್ವತ ಮತ್ತು ಈ ಋಷಿಮುಖ ಪರ್ವತ ಕೋದಂಡರಾಮ ದೇವಾಲಯದ ಮುಂದೆ ಮತ್ತು ಆಂಜನೇಯ ಸ್ವಾಮಿ ಯಂತ್ರೋದ್ಧಾರಕ ಆಂಜನೇಯ ಸ್ವಾಮಿ ದೇವಸ್ಥಾನದ ಮುಂಭಾಗದಲ್ಲಿರುವಂತ ಇದು ಋಷಿಮುಖ ಪರ್ವತ ಅಂತೇಳಿ ಇದು ಇತಿಹಾಸದಲ್ಲಿ ಉಲ್ಲೇಖವಾಗಿದೆ ಹಾಗಾಗಿ ಈ ಮಳೆಗಾಲದಲ್ಲಿಯೂ ಸಹ ಋಷಿಮುಖ ಪರ್ವತ ಬಹಳ ಸುಂದರವಾಗಿ ಕಾಣಿಸ್ತಾ ಇದೆ ಯಾಕಂದ್ರೆ ತುಂಗಭದ್ರೆ ಋಷಿಮುಖ ಪರ್ವತವನ್ನು ಬಳಸಿ ಮುಂದಕ್ಕೆ ಹೋಗೋದ್ರಿಂದ ನಮಗೆ ಈ ಒಂದು ಋಷಿಮುಖ ಪರ್ವತ ಬಹಳಷ್ಟು ಅದ್ಭುತವಾಗಿ ಮತ್ತು ಸುಂದರವಾಗಿ ಕಾಣಿಸ್ತಾ ಇದೆ ಅಂದಗಳೇ ಇವತ್ತು ಈ ಹಂಪಿಯ ಚಕ್ರತೀರ್ಥ ಇದನ್ನ ನಾವು ಕಿಸ್ಕಿಂದೆ ಅಂತ ಹೇಳಿ